ಬ್ರಹ್ಮದೇವನು ಮೊದಲು ಸೃಷ್ಟಿಯಾದ ಜೀವಿ ಮತ್ತು ದೇವತೆಗಳ ಪೈಕಿ ಮೊದಲು ಸೃಷ್ಟಿಯಾದ ದೇವತೆಯೂ ಬ್ರಹ್ಮನಾಗಿದ್ದಾನೆ. ಸೃಷ್ಟಿಯಲ್ಲಿ ಎಷ್ಟು ಬ್ರಹ್ಮರಿದ್ದಾರೆ ಎಂಬುದನ್ನು ಒಂದು ಪ್ರಸಂಗದ ಮೂಲಕ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹರೇ ಕೃಷ್ಣ. ಇಸ್ಕಾನ್ ಫೌಂಡರ್ ಆಚಾರ್ಯ ಜಗದ್ಗುರು ಶ್ರೀಲ ಪ್ರಭುಪಾದ್ ಕಿ ಜೈ. ಈ ಚಿತ್ರದಲ್ಲಿ ನೋಡುತ್ತಿರುವಂತೆ ಗರ್ಭೋದಕಶಾಯಿ ವಿಷ್ಣುವಿನ ನಾಭಿಯಿಂದ ಕಮಲ ಪುಷ್ಪದ ನಾಳವೊಂದು ಹೊರಹೊಮ್ಮಿದೆ ಮತ್ತು ಆ ಕಮಲನಾಳದ ತುದಿಯಲ್ಲಿರುವ ಕಮಲ ಪುಷ್ಪದಿಂದ ಬ್ರಹ್ಮನು ಉದ್ಭವಿಸುತ್ತಾನೆ. ಭಗವಂತನಾದ ಕೃಷ್ಣನು ಅನ್ಲಿಮಿಟೆಡ್ ಅಂದರೆ ಮಿತಿಯಿಲ್ಲದವನಾಗಿದ್ದಾನೆ ಮತ್ತು ಜೀವಿಗಳ ಸಂಖ್ಯೆಯೂ ಮಿತಿಯಿಲ್ಲದಾಗಿದೆ ಹಾಗೂ ಈ ಭೌತಿಕ ಸೃಷ್ಟಿಯಲ್ಲಿ ಅಸಂಖ್ಯಾತ ಬ್ರಹ್ಮಾಂಡಗಳಿವೆ. ನಾವು ಇರುವ ಈ ಬ್ರಹ್ಮಾಂಡವು ಅತ್ಯಂತ ಚಿಕ್ಕದು ಮತ್ತು ಈ ಬ್ರಹ್ಮಾಂಡದ ಸೃಷ್ಟಿಕರ್ತನು ನಾಲ್ಕು ತಲೆಯುಳ್ಳ ಬ್ರಹ್ಮದೇವನು. ಮತ್ತು ಎಷ್ಟು ಜನ ಬ್ರಹ್ಮದೇವರಿದ್ದಾರೆ ಎಂಬುದನ್ನು ಚೈತನ್ಯ ಚರಿತಾಮೃತದಲ್ಲಿ ಬರುವ ಒಂದು ಪ್ರಸಂಗದಿಂದ ತಿಳಿದುಕೊಳ್ಳೋಣ. ಒಮ್ಮೆ ಬ್ರಹ್ಮದೇವನು ಕೃಷ್ಣನನ್ನು ಭೇಟಿ ಮಾಡಲು ದ್ವಾರಕೆಗೆ ಹೋದನು. ಆ ಸಮಯದಲ್ಲಿ ಕೃಷ್ಣನು ಅಸೆಂಬ್ಲಿ ಹಾಲ್ ಅಂದರೆ ಸಭಾಭವನದಲ್ಲಿ ಇದ್ದನು. ಬ್ರಹ್ಮದೇವನು ಬಂದಾಗ ದ್ವಾರಪಾಲಕನು ಅವನನ್ನು ತಡೆದನು. ಬ್ರಹ್ಮದೇವನಿಗೆ ಅಚ್ಚರಿಯಾಯಿತು. ನಾನು ಈ ಬ್ರಹ್ಮಾಂಡದ ಸೃಷ್ಟಿಕರ್ತ, ನನ್ನನ್ನು ತಡೆಯುತ್ತಿದ್ದಾನಲ್ಲ ಎಂದು. ನನ್ನನ್ನು ಏಕೆ ತಡೆಯುತ್ತಿರುವೆ ಎಂದನು. ಅದಕ್ಕೆ ದ್ವಾರಪಾಲಕನು, ಒಳಗೆ ಸಭೆ ನಡೆಯುತ್ತಿರುವುದರಿಂದ ನನಗೆ ಆಜ್ಞೆಯಾಗಿದೆ ಎಂದನು ಮತ್ತು ನಾನು ನನ್ನ ಸ್ವಾಮಿಯನ್ನು ಕೇಳಿ ಬರುವೆ ಎಂದು ಒಳಗೆ ಹೋದನು. ನಿಮ್ಮನ್ನು ಭೇಟಿ ಮಾಡಲು ಬ್ರಹ್ಮನು ಬಂದಿದ್ದಾನೆ ಎಂದು ಕೃಷ್ಣನ ಬಳಿ ಅವನು ಹೇಳಿದಾಗ ಕೃಷ್ಣನು ಯಾವ ಬ್ರಹ್ಮನು ಬಂದಿರುವುದು ಎಂದು ಪ್ರಶ್ನಿಸಿದ. ದ್ವಾರಪಾಲಕನು ಮತ್ತೆ ಹೊರಗೆ ಬಂದು, ನೀವು ಯಾವ ಬ್ರಹ್ಮ ಎಂದು ನನ್ನ ಸ್ವಾಮಿ ಕೇಳುತ್ತಿದ್ದಾರೆ ಎಂದನು. ಬ್ರಹ್ಮದೇವನಿಗೆ ಮತ್ತೂ ಅಚ್ಚರಿಯಾಯಿತು. ನಾನು ಇರುವುದೇ ಒಬ್ಬ ಬ್ರಹ್ಮ, ಕೃಷ್ಣನು ಹೀಗೆ ಏಕೆ ಕೇಳುತ್ತಿದ್ದಾನೆ ಎಂದು. ದ್ವಾರಪಾಲಕನಿಗೆ ಬ್ರಹ್ಮನು ಹೇಳಿದನು, ನಾಲ್ಕು ತಲೆಯುಳ್ಳ ಮತ್ತು ನಾಲ್ಕು ಕುಮಾರರ ತಂದೆಯಾದ ಬ್ರಹ್ಮನು ಬಂದಿದ್ದಾನೆ ಎಂದು ಹೇಳು. ದ್ವಾರಪಾಲಕನು ಮತ್ತೆ ಒಳಗೆ ಹೋಗಿ ಇದನ್ನು ಹೇಳಿದಾಗ ಕೃಷ್ಣನು ಬ್ರಹ್ಮನನ್ನು ಒಳಗೆ ಕಳುಹಿಸುವಂತೆ ಹೇಳಿದನು. ಬ್ರಹ್ಮದೇವನು ಒಳಗೆ ಬಂದಾಗ ಅವನಿಗೆ ಇನ್ನಷ್ಟು ಅಚ್ಚರಿಯಾಯಿತು. ಸಭೆಯಲ್ಲಿ ಅವನು ಅಸಂಖ್ಯಾತ ಬ್ರಹ್ಮರನ್ನು ನೋಡಿದ. ಎಂಟು ತಲೆಯುಳ್ಳ, ಹದಿನಾರು ತಲೆಯುಳ್ಳ, ಮೂವತ್ತೆರಡು ತಲೆಯುಳ್ಳ, ನೂರು, ಸಾವಿರ, ಹತ್ತು ಸಾವಿರ, ಒಂದು ಲಕ್ಷ ತಲೆಯುಳ್ಳ, ಹೀಗೆ ಅಸಂಖ್ಯಾತ ಬ್ರಹ್ಮರನ್ನು ಅವನು ನೋಡಿದನು. ಆಗ ಬ್ರಹ್ಮದೇವನಿಗೆ ತಾನು ಎಷ್ಟು ಚಿಕ್ಕವನು ಎಂಬುದು ಅರ್ಥವಾಯಿತು. ಹೀಗೆ ಕೃಷ್ಣನನ್ನು ಮತ್ತು ಕೃಷ್ಣನ ಸೃಷ್ಟಿಯನ್ನು ಅರ್ಥ ಮಾಡಿಕೊಳ್ಳುವುದು ದೇವತೆಗಳಿಗೂ ಕಷ್ಟ. ಹರೇ ಕೃಷ್ಣ.